ಮನುಷ್ಯನ ಜೀವನದಲ್ಲಿ ಎಷ್ಟೊಂದು ಕಹಿ ಘಟನೆಗಳು ನಡೆಯುತ್ತೆ, ಕೆಲವ್ರ ಜೀವನದಲ್ಲಿ ಆಗ್ಬಾರ್ದು ಕೂಡ ಆಗತ್ತೆ. ಆದ್ರೆ ನಾವು ಹೇಗಪ್ಪ ಅಂತ ಹೇಳಿದ್ರೆ ಎಲ್ಲ ನೋವನ್ನು ನಾವೇ ತಗೋತಾ ಹೋಗ್ತೀವಿ. ಯಾರಿಗಾದ್ರೂ ಹೇಳ್ಕೊಂಡ್ರೆ ಅವರು ನಮ್ಮ ಬಗ್ಗೆ ಏನಂತ ಜಡ್ಜ್ ಮಾಡ್ತಾರೆ ಅಂತ ಭಯ ನಮ್ಮಲ್ಲಿ ಯಾವಾಗ್ಲೂ ಸದಾ ಕಾಡ್ತಾ ಇರತ್ತೆ. ಎಷ್ಟೋ ಸತಿ ಗಂಡಸರಿಗೆ ಯಾಕೆ ಬೇಗ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಥವಾ ಬೇಗ ಡಿಪ್ರೆಷನ್ಗೆ ಒಳಗಾಗ್ತಾರೆ ಅಂತ ಹೇಳಿದ್ರೆ ಅವರ ನೋವನ್ನ ಅವರು ಮುಚ್ಕೋತಾ ಹೋಗ್ತಾರೆ. ಯಾವತ್ತೂ ಅಷ್ಟೇ ಗಂಡ್ಮಕ್ಳು ಬೇಗ ಅವ್ರ ಕಷ್ಟವನ್ನ ಹೇಳ್ಕೊಳ್ಳಿಕ್ ಹೋಗಲ್ಲ. ಅದ್ರಲ್ಲೂ ಪಾಪ ಗಂಡ್ಮಕ್ಳು ಏನಾರು ಅತ್ರೆ ಏನು ಮಾರಾಯ ಹೆಣ್ಮಕ್ಳ ತರ ಅಳ್ತಾ ಇದ್ಯಾ ಅಂತ ಹೇಳ್ತಾರೆ. ಆದ್ರೆ ಹೀಗೆ ಮಾಡ್ತಾ ಮಾಡ್ತಾ ಎಮೋಷನ್ಸ್ ಅನ್ನ ಬಾಟಲ್ ಅಪ್ ಮಾಡ್ತಾ ಮಾಡ್ತಾ ಒಂದಿನ ಹೇಗೆ ಬಸ್ಟ್ ಆಗತ್ತೆ ಅನ್ನೋದು ಗೊತ್ತಾಗಲ್ಲ. ಕೆಲವು ಸತಿ ನಮ್ಗೆ ಮೆಂಟಲ್ ಬ್ರೇಕ್ ಡೌನ್ ಕೂಡ ಆಗುತ್ತೆ. ಕೆಲವು ಸತಿ ನೋಡಿ ನೋಡಿರ್ಬೋದು, ಕೈಗೆ ಸಿಕ್ಕಿದ ಸಾಮಾನೆಲ್ಲ ಬಿಸಾಡೋಷ್ಟು ಚಿಟ್ಟು ಹಿಡಿಯುತ್ತೆ, ಓವರ್ವೆಲ್ಮಿಂಗ್ ಅನ್ಸುತ್ತೆ. ಆದ್ರೆ ಯಾಕೆ ಈ ಥರ ಎಲ್ಲ ಅನ್ಸುತ್ತೆ ಅಂತ ಕೇಳ್ತಾ ಇದ್ದೀರಾ? ಇವತ್ತು ನಾನೊಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮೂಲಕ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಂಗೆ ಇಲ್ಲೊಂದು ಗಾಯ ಆಗಿದೆ ಅಂತ ಇಟ್ಕೊಳ್ಳೋಣ. ನಾನೇನ್ ಮಾಡ್ತೀನಿ, ಈ ಗಾಯನ ಕಾ ಯಾರಿಗೂ ಕಾಣಬಾರ್ದಂತ ಮುಚ್ತಾ ಹೋಗ್ತೀನಿ. ಆ ಗಾಯ ಆರೋದಕ್ಕೆ ಗಾಳಿ ಬೇಕು ಅಂತಂದ್ರೆ, ಗಾಳಿ ಅಂತ ಹೇಳಿದ್ರೆ ನಾವ್ ಯಾರ ಹತ್ರನಾರು ಹೇಳ್ಕೋಬೇಕು, ಇಲ್ಲಾಂದ್ರೆ ಟೈಮ್ ಬೇಕು ತಗೊಳತ್ತೆ ಗಾಯ ಆರ್ಲಿಕ್ಕೆ. ಆದ್ರೆ ಯಾರಿಗೂ ಕಾಣಬಾರ್ದು ಕಾಣಬಾರ್ದು ಅಂತ ನಾನು ಇದನ್ನ ಮುಚ್ತಾ ಮುಚ್ತಾ ಹೋಗ್ತಾ ಇರ್ತೀನಿ. ತೆಗೆದು ಮತ್ತೆ ನೋಡಿದಾಗ ಅದು ದೊಡ್ಡದಾಗಿರತ್ತೆ ಅಲ್ವಾ? ಹಾಗೆ ನಾವು ಅಷ್ಟೇ, ನಾವ್ ಯಾವಾಗ ಎಮೋಷನ್ಸ್ ಅನ್ನ ಬರ್ನ್ ಮಾಡ್ತಾ ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ, ಈ ಪೈಪಲ್ಲಿ ಬಿಗಿಯಾಗಿ ನೀರನ್ನ ಹಿಡಿದ್ರೆ ಅದು ಒಂದ್ಸತಿ ಬಿಟ್ರೆ ಹೇಗೆ ಜೋರಾಗಿ ನೀರು ಬರುತ್ತೋ ಹಾಗೆ ನಮ್ಮ ಮನಸ್ಸಲ್ಲೂ ಕೂಡ ನಮ್ಮ ಎಮೋಷನ್ಸ್ ಅನ್ನ ನಾವು ಕಂಟ್ರೋಲ್ ಮಾಡ್ತಾ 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 ಹೋದಾಗ ಯಾವಾಗ ಅದು ಬರ್ಸ್ಟ್ ಆಗತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಅದಲ್ಲದೆ ನೋಡಿ, ನಾನು ಏನೋ ಮಾಡ್ತೀನಿ ಸರಿ, ಅದಕ್ಕೊಂದು ಔಷಧಿ ಹಚ್ಚೋದಾಗಿರ್ಬೋದು, ಔಷಧಿ ಹಚ್ಚಿ ಕೂಡ ಮುಚ್ಚೋದು. ಔಷಧಿ ಹಚ್ಚೋದಂದ್ರೆ ಏನಂತ ಹೇಳಿದ್ರೆ, ನನ್ಗೆ ಯಾರೋ ಇವಾಗ ಇವಾಗಿನ ಯೂತ್ಸ್ ಅದ್ರಲ್ಲೂ ಯಾವಾಗಾದ್ರೂ ಅವ್ರಿಗೆ ನೋವಾದ್ರೆ ದುಃಖ ಆದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕುಡಿಯೋದು ಅಥವಾ ಬೇರೆ ತರ ಯಾವ್ದೋ ಒಂದು ಮಾದಕ ವಸ್ತುಗಳಿಗೆ ಒಳಗಾಗ್ತಿದ್ದಾರೆ ಅಲ್ವಾ? ಮಗ ನಂಗೆ ತುಂಬಾ ಸ್ಟ್ರೆಸ್ ಆಗ್ತಿದೆ, ನಾನು ಹೋಗಿ ಒಂದು ಸ್ಮೋಕ್ ಮಾಡ್ಕೊಂಡ್ ಬರ್ತೀನಿ ಕಣೋ, ರಿಲೀಫ್ ಅಂತ ಅನ್ಸತ್ತೆ ಅಂತ ಅನ್ಸುತ್ತೆ. ಆ ಕ್ಷಣಕ್ಕೆ ನಿಮ್ಗೆ ರಿಲೀಫ್ ಅನ್ಸಿದ್ರು ಅನ್ಸ್ಬೋದು, ಆದ್ರೆ ಆ ಗಾಯ ಎಲ್ಲಾದ್ರೂ ಹೋಗಿರತ್ತಾ? ಇಲ್ಲ. ಆದ್ರೆ ನೋಡಿ, ಇದ್ ಯಾವ್ದೇ ಆಗಿರ್ಲಿ ನಾವು ನೋವನ್ನ ಸ್ನಬ್ ಮಾಡೋದಲ್ಲ, ಅದಕ್ಕೆ ಹೀಲಿಂಗ್ ಬೇಕಾಗತ್ತೆ, ಹೀಲಿಂಗ್ಗೆ ಸಮಯ ಬೇಕಾಗತ್ತೆ. ಅದಕ್ಕೆ ಹೇಳ್ತಾರಲ್ವ, time is the best healer ಅಂತ. ಹಾಗಾಗಿ ನೀವು ಯಾವುದೇ ತರ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಕಹಿ ಘಟನೆ ನಡೆದಿದ್ರೆ, ಯಾವುದು ಅಥವಾ ಯಾವ್ದನ್ನ ಮರಿಲಿಕ್ಕೆ ಆಗ್ತಾ ಇಲ್ಲ ಅಥವಾ ಆ ನೋವನ್ನ ಆಚೆ ಬರಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಇರ್ತಕ್ಕಂಥ ಆಪ್ತ ಸಮಾಲೋಚಕರಾಗಿರ್ಬೋದು ಅಥವಾ ಒಳ್ಳೆ ಸ್ನೇಹಿತರು ಅಂತ ಹೇಳಿದ್ರೆ, ಅದಕ್ಕೆ ಹೇಳ್ತಾರೆ ಜೀವನದಲ್ಲಿ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಸ್ನೇಹಿತರು ಇರ್ಬೇಕಂತ. ಯಾಕಂತ ಹೇಳಿದ್ರೆ ಏನೋ ಕಷ್ಟ ಬಂದಾಗ ನಾವು ಅವ್ರ ಹತ್ರ ಹಣಕಾಸಿನ ಎಕ್ಸ್ಪೆಕ್ಟೇಷನ್ ಇರಲ್ಲ, ದುಃಖ ಆದ್ರೆ ಹೇಳ್ಕೊಳಕ್ಕೆ ಒಂದು ಜೀವ ಬೇಕು ಅಲ್ವಾ? ಹಾಗಾಗಿ ನೋಡಿ, ನಾನು ಎಷ್ಟೋ ಸತಿ ನಾನು ಕೇಳ್ತೀನಿ, ನಮ್ಗೆ ಏನೇನಕ್ಕೋ ಖರ್ಚು ಮಾಡ್ತಾ ಹೋಗ್ತೀವಿ, ಯಾವ್ದೋ ಒಂದು ರೇಷ್ಮೆ ಸೀರೆ ತಗೋತೀವಿ, ಇಲ್ಲ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಒಡವೆ ತಗೋತೀವಿ. ಯಾತಕ್ಕೆ ತಗೋತೀವಿ ಅಂತ ಹೇಳಿದ್ರೆ ಯಾರೋ ಎದುರುಗಡೆ ಇರೋರ್ನ ಮೆಚ್ಚಕ್ಕೆ. ಆದ್ರೆ ನಾನು ನನ್ನಲ್ಲಿ ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ನಾನು ಯಾರನ್ನ ಕೂಡ ಖುಷಿಯಾಗಿ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ಮೊದಲು ನಿಮ್ಮನ್ನ ನೀವು ಪ್ರಯಾರಿಟೈಸ್ ಮಾಡ್ಕೊಳ್ಳಿ. ಏನಪ್ಪಾ ಅಂತ ಹೇಳಿದ್ರೆ ಮೆಂಟಲ್ health ತುಂಬಾನೇ ಇಂಪಾರ್ಟೆಂಟು. ಈಗ ಮೈ ಕೈ ನೋವು ಬಂತು ಅಥವಾ ಜ್ವರ ಬಂತು ಅಂದ್ರೆ ತಕ್ಷಣ ಡಾಕ್ಟರ್ಗೆ ಹೋಗ್ತೀವಿ. ಆದ್ರೆ ಒಂದು ವಾರದಿಂದ ನಿಮ್ಗೆ ಸಪ್ಪೆ ಅನ್ಸ್ತಿದೀನಿ, ಚಪ್ಪೆ ಆಗ್ತಿದೆ, ನಂಗೆ ಯಾರ ಹತ್ರನೂ ಮಾತಾಡಕ್ ಆಗ್ತಿಲ್ಲ, ಉದಾಸೀನ ಆಗ್ತಿದೆ, ಏನನ್ನು ಗೊತ್ತಾಗ್ತಿಲ್ಲ, ಒಂಥರ ಬ್ರೈನ್ ಫಾಗ್ ಅನ್ಸ್ತಿದೆ ಅಂತ ಹೇಳಿದ್ರೆ ಯಾಕೆ ನೀವು ಸೈಕಾಲಜಿಸ್ಟ್ ಹತ್ರ ಹೋಗಲ್ಲ, ಯಾಕೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಲ್ಲ? ನೋಡಿ, ಎಲ್ಲಾನು ತಲೆಯಿಂದಾನೇ ಶುರು ಆಗತ್ತೆ. ನೀವು ನೆಮ್ಮದಿಯಾಗಿ ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ನೀವು ಇಷ್ಟೆಲ್ಲ ಹಣ, ವೈಭೋಗ, ದುಡ್ಡು, ಕಾಸು ಏನಿದ್ರು ಕೂಡ ಏನ್ ಪ್ರಯೋಜನ ಅಲ್ವಾ? ಮನಸ್ಸಿಗೆ ನೆಮ್ಮದಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಹಾಗಾಗಿ ನಿಮ್ಮ ಮೆಂಟಲ್ health ಅನ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳಿ. ನೋಡಿ, ಯಾರೋ ಏನೋ ಹೇಳ್ತಾರೆ, ಅಯ್ಯಯ್ಯೋ ನನ್ ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ನನ್ ಹುಚ್ಚ ಅನ್ಕೋತಾರ ಅಂತ ಹೇಳಿದ್ರೆ ಅವ್ರು ಹುಚ್ಚತನ ಅದು ಹಂಗ ಅನ್ಕೊಳ್ಳೋರು. ಯಾಕಂತ ಹೇಳಿದ್ರೆ ಫಿಸಿಕಲ್ ಬಾಡಿ, ಮೆಂಟಲ್ ಬಾಡಿ ಅಂತ ಹೇಳ್ತೀವಿ. ಫಿಸಿಕಲ್ ಬಾಡಿಗೆ ನೋವಾದ ತಕ್ಷಣ ನಾವು ಅದನ್ನ ತುಂಬಾನೇ ಸೀರಿಯಸ್ ಆಗಿ ತಗೋತೀವಿ. ಆದರೆ ಎಲ್ಲದಕ್ಕೂ ಬುನಾದಿಯಾಗಿರ್ತಕ್ಕಂಥ ಈ ಮೆಂಟಲ್ health ಬಗ್ಗೆ ನಾವ್ ಯಾಕೆ ಪ್ರಯಾರಿಟೈಸ್ ಮಾಡಲ್ಲ? ಅಟ್ಲೀಸ್ಟ್ ನಿಮ್ಗೆ ಯಾರ ಹತ್ರ ಹೇಳ್ಕೊಳಕ್ಕೆ ನಂಗೆ ಆಗಲ್ಲ ಅಥವಾ ನಾನೊಂದು ಆಪ್ತ ಸಮಾಲೋಚಕರ ಹತ್ರನೂ ಹೋಗಿ ಡಿಸ್ಕಸ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರೆ ಒಂದು ಕ್ವಿಕ್ ಸೊಲ್ಯೂಷನ್ ಕೊಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಬರೀರಿ. ನಿಮ್ಗೆ ಏನನ್ನ ಅನ್ನಿಸ್ತಾ ಇದೆಯೋ ಎಲ್ಲವನ್ನು ಬರೆದು ಒಂದು ಕ್ಯಾಂಡಲ್ ತಗೊಂಡು ಆ ಕ್ಯಾಂಡಲ್ ಸುಟ್ಟು ಬಿಡಿ. ಅದನ್ನ ಸುಟ್ಟು ಅದನ್ನ ಫ್ಲಶ್ ಮಾಡ್ಬಿಡಿ ಅದ್ರ ಆಶಸ್ ಅನ್ನ. ಆವಾಗ ಏನನ್ಸುತ್ತೆ, ನಿಮ್ಮ ಎಲ್ಲ ಎಮೋಷನ್ಸ್ ಫ್ಲಶ್ ಔಟ್ ಆದಂಗೆ ಅನ್ಸುತ್ತೆ. ಸೊ ಇದು ಮೋಸ್ಟ್ ಪವರ್ಫುಲ್ ಟೆಕ್ನಿಕ್. ನಾನು ಕೂಡ ಯಾಕಂತ ಹೇಳಿದ್ರೆ ನಾನ್ ನಿಮ್ಗೆ ಏನಾರು ಹೇಳ್ಬೇಕಾದ್ರೆ ನಾನು ಅದನ್ನ ಮಾಡಿರ್ತೀನಿ ಅಥವಾ ಹಲವಾರು ಜನಗಳಿಗೆ ಹೇಳಿರ್ತೀನಿ. ಆ ಇದು ಒಂದು ಮೋಸ್ಟ್ ಪವರ್ಫುಲ್ ಟೆಕ್ನಿಕ್. ಅಥವಾ ನೀವು ಯಾರಿಗಾರು ಕ್ಷಮಿಸ್ಬೇಕು ಅಂತಿದ್ರು, ಯಾರೋ ನಿಮ್ಗೆ ಏನೋ ಮಾಡ್ಬಾರ್ದು ಅನ್ಯಾಯ ಮಾಡಿದ್ರು ಕೂಡ ಅವ್ರು ಮಾಡಿರ್ತಕ್ಕಂಥ ಎಲ್ಲವನ್ನು ಬರ್ದು ಒಂದು ಸುಟ್ಬಿಟ್ಟು ಅದನ್ನ ಫ್ಲಶ್ ಮಾಡ್ಬಿಡಿ. ನಿಮ್ಗೆ ಅದ್ ಯ-, ಎಲ್ಲವೂ ಆ ಫ್ಲಶ್ ಸೌಂಡಲ್ಲೇ ನಿಮ್ಗೆ ಅನ್ಸುತ್ತೆ ಎಲ್ಲ ಹೋಯ್ತಪ್ಪ ಅಂತ. ತುಂಬಾ ಒಂದು ಅಂದ್ರೆ ಒಂಥರ ಏನೋ ಒಂಥರ ಲಿಬರೇಷನ್ ಫೀಲ್ ಆಗತ್ತೆ. ಟ್ರೈ ಮಾಡಿ, ನನ್ಗೆ ಕಮೆಂಟಲ್ಲಿ ತಿಳಿಸಿ ಇದು ಹೇಗೆ ನಿಮ್ಗೆ ಪರಿಣಾಮ ಬೀರ್ತು ಅಂತ. ಸೊ ಹಾಗಾಗಿ ಇಂತಹ ಒಂದು ಸಣ್ಣ ಸಣ್ಣ ಟೆಕ್ನಿಕ್ಗಳನ್ನ ನಾವು ಇನ್ಕಲ್ಕೇಟ್ ಮಾಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಒಂದು ಮೇಜರ್ ಚೇಂಜಸ್ ಅನ್ನ ನಾವು ನೋಡ್ತಾ ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.